ಎಲ್ಲ ನಾನು ಅಂದ್ಕೊಂಡಂಗೆ ಆಗಿದ್ರೆ ಹರೀಶ್ ಜೊತೆ ಸಂತೋಷವಾಗಿ ಬೈಕ ನೀವು ಹೋಗ್ಬೋದಾಗಿತ್ತು. ಆದರೆ ಈ ನನ್ನ ಪರಿಸ್ಥಿತಿ ನೋಡಿಕೊಂಡ್ರೆ ನನಗೆ ಅಳೋಕ್ಕೂ ಆಗ್ತಿಲ್ಲ, ನಗೋಕ್ಕೂ ಆಗ್ತಿಲ್ಲ, ಒಂದೂ ಗೊತ್ತಾಗ್ತಿಲ್ಲ. ನನ್ನ ಇಷ್ಟಪಟ್ಟ ಜೀವನ ಜೊತೆ ಈ ದೇವಸ್ಥಾನಕ್ಕೆ ಹೋಗ್ತಿದ್ರು ನನಗೆ ಖುಷಿನೇ ಆಗ್ತಿಲ್ಲ. ಥೂ, ಏನೇ ಖುಷಿ, ನಿನ್ನ ಪರಿಸ್ಥಿತಿ ಈ ಥರ ಹಿಂಗೆ ಥಿಂಕ್ ಮಾಡ್ತಿದ್ಯಲ್ಲ. ಒಂದಿನಕ್ಕೂ ನೀನು ಬೇರೆ ವಸ್ತುನ ಆಸೆನೇ ಪಡ್ತಿರ್ಲಿಲ್ಲ. ಆದರೆ ಈಗ ಹರೀಶ ಇನ್ನೊಬ್ಬರು ವಸ್ತು ಆಗಿದ್ದರೂ ನೀನು ಅವನ ಬಯಸುತ್ತಿರೋದು ತಪ್ಪಲ್ವಾ? ಹರೀಶ್ ನಿನಗೆ ಜಸ್ಟ್ ಫ್ರೆಂಡ್ ಅಷ್ಟೇ. ಇದನ್ನು ನೀನು ಒಪ್ಕೋಬರಲೇಬೇಕು.
ಯಾಕೆ ಖುಷಿ, ಏನೋ ಮನಸ್ಸಿನಲ್ಲೇ ಮಾತಾಡ್ತಿದ್ದೀರಾ? ಏನಾಯಿತು? ಯಾಕೆ ಸುಮ್ಮನೆ ಕೂತಿದ್ದೀರಾ ಸೈಲೆಂಟಾಗಿ? ಏನಾದರೂ ಮಾತಾಡಿ.
ಏನಿಲ್ಲಪ್ಪ, ಇಷ್ಟು ದೂರ ಬಂದ್ರೂ ದೇವಸ್ಥಾನ ಇನ್ನೂ ಸಿಗ್ತಾ ಇಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ. ದೇವಸ್ಥಾನ ಬಂತಾ? ಇನ್ನೂ ಲೇಟು?
ಏನಿಲ್ಲ, ಇಲ್ಲೇ ಸಿಕ್ತು ಬಾ. ಅಷ್ಟೊಂದು ಯೋಚನೆ ಏನು ಮಾಡೋಕೋಬೇಡ, ನಿನ್ನೆಲ್ಲೂ ಕರ್ಕೊಂಡೋಗಲ್ಲ ನಾನು. ಇಲ್ಲೇ ಬಂತು ನೋಡು ದೇವಸ್ಥಾನ. ನಿಮ್ಮ ಅಣ್ಣರು ಯಾಕೆ ಇನ್ನೂ ಬರಲಿಲ್ಲ?
ಅಯ್ಯೋ, ದೀಪನ್ ಜೊತೆ ಮಾತಾಡ್ಕೊಂಡ್ ಬರ್ತಾ ಇರ್ತಾರೆ ಅಷ್ಟೇನೆ. ಈಗ ಲವ್ವರ್ಸ್ಗಳು ಈಗಿನ ತಾನೇ ಒಂದಾಗಿದ್ದಾರೆ, ಅವರ ಮಾತಾಡೋದ್ ಬೇಡವಾ?
ಅಯ್ಯೋ ಹೌದಲ್ವಾ, ನಾನು ಮರ್ತೇ ಹೋಗಿದ್ದೆ.
ನೀವೇನ್ ಇವತ್ತು ಫ್ರೀ ಇದ್ರಾ? ನಮ್ಮನ್ನ ಕರ್ಕೊಂಡು ಹೋಗಿ ಬಂದಿದ್ದೀರಾ?
ಏನಿಲ್ಲ, ನಿಮ್ಮ ಅಣ್ಣನ ಜೊತೆ ಬೆಳಗ್ಗೆ ಬಂದಿದ್ನಲ್ಲ, ಅಮ್ಮ ಇಂಥದ್ದೊಂದು ದೇವಸ್ಥಾನ ಇದೆ, ಹೋಗಿ ದರ್ಶನ ಮಾಡ್ಕೊಂಡು ಬಾ ಅಂತ ಅಂದರು. ಅದಕ್ಕೆ ಹೋಗೋದಾದ್ರೆ ನಿಮ್ಮ ಮನೇನೂ ಸಿಗ್ತಲ್ಲ, ಅದಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗೋಣ ಅಂತ ಬಂದೆ ನಾನು ಅಷ್ಟೇ.
ಓ ಹೌದಾ, ನಮ್ಮನ್ನೇ ಕರ್ಕೊಂಡು ಹೋಗ್ಬೇಕು ಅಂತ ಬಂದಿಲ್ಲ ನೀವು. ನಿಮ್ಮಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ಅವಾಗ ಗೊತ್ತಾಗಿದೆ, ಅದಕ್ಕೆ ನೀವು ಬಂದಿದ್ರಲ್ಲ ಅದೇ ದಾರಿಲಿ ಅಂತ ಕರ್ಕೊಂಡು ಹೋಗಕ್ ಬಂದಿದ್ದೀರಲ್ವಾ?
ಅಯ್ಯೋ ಅಯ್ಯೋ, ತಪ್ಪು ತಿಳ್ಕೊಬೇಡ್ರಿ, ಕರ್ಕೊಂಡು ಹೋಗ್ಬೇಕು ಅಂತಲೇ ಇಷ್ಟ ತನಕ ಕಾದ್ಬಿಟ್ಟು ನಿಮ್ಗೆ ಕರ್ಕೊಂಡು ಹೋಗಕ್ಕೆ ಬಂದಿದ್ದೀನಿ. ಮತ್ತೆ ನೀವು ಆ ರೀತಿ ಈ ರೀತಿ ಅಂತ ಮಾತಾಡ್ತೀರಪ್ಪ. ಯಾಕೆ ನಾನು ಇವತ್ತು ಬಂದಿದ್ದು ನಿಮಗೇನಾದರೂ ತೊಂದರೆ ಆಯ್ತಾ?
ಯಾಕಿಲ್ಲ, ಸುಮ್ಮನೆ ಕೇಳಿದೆ, ನೀವೇನೋ ಅನ್ಕೋಬೇಡಿ.
ಮತ್ತೆ ಏನು ಖುಷಿ ಅವರೇ, ಏನು ಸಮಾಚಾರ? ನಿನ್ನ ಫ್ರೆಂಡು ದೀಪಂದು ಲೈನ್ ಕ್ಲಿಯರ್ ಆಯಿತು, ನಿಮ್ದು ಯಾವಾಗ ಲೈನ್ ಕ್ಲಿಯರ್ ಮಾಡ್ಕೊಳೋದು? ಯಾರನ್ನಾದರೂ ಲವ್ ಮಾಡ್ತಿದ್ದೀರಾ ಹೇಗೆ?
ಲವ್ವಾ? ನಮ್ಗೆಲ್ಲ ಎಂತ ಲವ್ ಮಾರೀಶ್ ಅವರೇ. ಇನ್ನು ಅಣ್ಣವ್ರದ್ದು ಮದ್ವೆ ಆಗ್ಬೇಕು, ಅವರಿಗೆ ಮಕ್ಕಳಾದ್ಮೇಲೆ ನನ್ನ ಮದ್ವೆ ಚಿಂತೆ.
ಅಷ್ಟೊತ್ತಿಗೆ ವಯಸ್ಸಾಗಿ ಹೋಗಿರ್ತೀರಲ್ವ ನೀವು?
ಅಯ್ಯೋ ಆಗ್ಲಿ ಬಿಡಿ, ಆಮೇಲೆ ಯಾವ್ದಾರು ಗಂಡು ಸಿಕ್ಕಿಲ್ಲ ಅಂದ್ರೆ ಸನ್ಯಾಸಿ ಆಗ್ಬಿಡೋಣ ಅಷ್ಟೇನೆ. ಅದ್ರಲ್ಲಿರೋ ನೆಮ್ಮದಿ ಇನ್ಯಾದ್ರಲ್ಲೂ ನೆಮ್ಮದಿ ಸಿಗೋಲ್ಲ ಬಿಡಿ.
ಜೊತೆಗೆ ನಾವು ಬರ್ತೀವಿ, ತಮ್ಮ ಶಿಷ್ಯನಾಗಿ ಸ್ವೀಕರಿಸಿ ಮಾಡ್ತೀರಾ? ಯಾಕ್ರಿ ಬೇಜಾರಾಗಿರ್ತೀರಾ? ಸಾರಿ ಕಣ್ರಿ, ಸುಮ್ಮನೆ ತಮಾಷೆಗಾಗಿ ಮಾಡಿದೆ ಕಣ್ರಿ, ಬೇಜಾರು ಮಾಡ್ಕೋಬೇಡಿ. ಸ್ವಲ್ಪ ಬೋರ್ ಆಗಿರೋದಕ್ಕೆ ನಿಮ್ಮ ಮುಖ ಸಪ್ಪಗಾಗಿದೆ ಅಲ್ವಾ, ಅದಕ್ಕೆ ಸಣ್ಣ ಸ್ಮೈಲ್ ತೋರಿಸೋ ಪ್ರಯತ್ನ ಮಾಡಿದೆ ಅಷ್ಟೇ.
ಅಯ್ಯೋ ನಾನಾ ನಗ್ತಾನೆ ಇದ್ದೀನಲ್ಲ, ಹೆಸರಲ್ಲೇ ಖುಷಿ ಇಟ್ಕೊಂಡಿದ್ದೀನಿ, ಸಪ್ಪೆ ಮೊರೆ ಹಾಕೋದನ್ನು ನೋವೇ ಚಾನ್ಸೇ ಇಲ್ಲ. ಅದ್ ಸರಿ, ನೆನ್ನೆ ನೀವೇನೋ ಮಾತಾಡೋಕೆ ಬಂದಿದ್ರಲ್ಲ, ಅದೇನದು?
ಅದಾ ನೆನಪೇ ಆಗ್ತಿಲ್ಲ, ಇನ್ನೊಂದ್ಸಲ ಯಾವಾಗಾದ್ರು ಹೇಳ್ತೀನಿ ಬಿಡಿ. ಆಮೇಲೆ ಖುಷಿ ಅವರೇ, ಒಂದು ವಿಷಯ ಗೊತ್ತಾ? ವಿಚಿತ್ರ ಏನು ಗೊತ್ತಾ? ನೀವೊಂಥರ ಲಕ್ಕಿ ಕಣ್ರಿ. ನನ್ನ ಬೈಕ್ ಹತ್ತೋಕೆ ಒಂದು ವರ್ಷ ಆಗ್ತಾ ಬಂತು, ಇವತ್ವರೆಗೂ ನಾನು ಒಂದು ಹುಡುಗಿ ಕೂಡ ನನ್ನ ಹಿಂದೆ ಕೂತಿಲ್ಲ. 2 ವರ್ಷ ಬಳಿಕ ಆ ಅದೃಷ್ಟ ನಿಮ್ದಾಯ್ತು ನೋಡಿ. ಇದನ್ನ ನೀವು ಎರಡನೇ ಸಲ ನನ್ನ ಬೈಕ್ ಹತ್ತಿರೋದು ಅಲ್ವಾ? ಇವತ್ತು ಕೂಡ ದೇವಸ್ಥಾನಕ್ಕೆ ಹೋಗ್ತಿದ್ವಿ, ಆವತ್ತು ಆ ದೇವಸ್ಥಾನಕ್ಕೆ ಹೋಗ್ತಿದ್ವಿ. ನಮ್ಮಿಬ್ರ ಮೇಲೆ ಆ ದೇವರಿಗೆ ಏನೋ ಪ್ರೀತಿ ಜಾಸ್ತಿ ಇರಬೇಕು ಅನ್ಸುತ್ತೆ ಖುಷಿ ಮನಸ್ಸಲ್ಲೇ.
ಆ ದೇವರಿಗೆ ಅವನ ಮನಸ್ಸಲ್ಲಿ ಮಾತ್ರ ನಮ್ಮಿಬ್ರನ್ನ ಮೇಲೆ ಪ್ರೀತಿ ಇಟ್ಕೊಂಡಿದ್ದಾನೆ. ನಮ್ಮಿಬ್ರು ಮನಸ್ಸಲ್ಲಿ ಪ್ರೀತಿ ಹುಟ್ಟೋ ಹಾಗೆ ಮಾಡಿಲ್ಲ ಅಷ್ಟೇ. ಒಟ್ಟಿಗೆ ದೇವಸ್ಥಾನಕ್ಕೆ ಎಷ್ಟು ಬಾರಿ ಹೋದ್ರೂ ಏನಾಯಿತು? ನಿಮ್ಮ ಮನಸ್ಸಲ್ಲಿ ನಾನು ಇಲ್ವಲ್ಲ? ನಾನು ಲಕ್ಕಿ ಅಲ್ಲ, ಅನ್ಲಕ್ಕಿ. ನಿಮ್ಮಂಥ ಹುಡುಗನ ಜೊತೆಗಾರನಾಗಿ ಪಡೆಯೋಕೆ ಯೋಗ್ಯತೆ ನನಗಿಲ್ಲ. ಇಷ್ಟದ ಜೀವನದ ಜೊತೆ ಜೊತೆಯಾಗಿ ಜೀವನವನ್ನು ಸವಿಯಲು ಅದೃಷ್ಟ ಎನ್ನುವ ಕುದುರೆಯನ್ನು ಏರಿ ಬಂದಿರಬೇಕು. ಆದರೆ ಅಂತಹ ಅದೃಷ್ಟ ನನಗೆ ಪಾಲಿಗೆ ಇಲ್ಲ ಅನ್ನೋದೇ ನನ್ನ ದೌರ್ಬಲ್ಯ.
ಖುಷಿ ಅವರೇ, ಏನಾದರೂ ಯೋಚನೆ ಮಾಡ್ತಿದ್ದೀರಾ?
ಏನಿಲ್ಲಪ್ಪ, ಪ್ರಕೃತಿ ಸೌಂದರ್ಯ ನೋಡ್ತಿದ್ದೆ, ಅದನ್ನು ಅರ್ಥ ಮಾಡಿಕೊಳ್ಳೋಕೆ ಟ್ರೈ ಮಾಡ್ತಿದ್ದೆ. ಎಷ್ಟು ಚಂದ ಅಲ್ವಾ?
ಮಾಡಿ ಮಾಡಿ, ಈ ಪ್ರಕೃತಿಯನ್ನು ಅರ್ಥ ಮಾಡಿಕೊಂಡ್ರೆ ಸಾಕಂತೆ. ಉಳಿದವನ್ನೆಲ್ಲನೂ ಸುಲಭವಾಗಿ ತಿಳ್ಕೊಬೋದಂತೆ. ಹಂಗಂತ ನಮ್ಮ ತಾತ ಆಗಾಗ ಹೇಳ್ತಿದ್ರು ಕಣ್ರಿ. ನಾನಂತೂ ತುಂಬ ಮಿಸ್ ಮಾಡ್ಕೊತೀನಿ. ಬೆಂಗಳೂರಲ್ಲಂತೂ ಇದ್ರ ಕಡೆ ಯೋಚನೆ ಮಾಡೋಕ್ಕೂ ಆಗಲ್ಲ. ಆಗಾಗ ಊರಿಗೆ ಬಂದರೆ ಮಾತ್ರ ಈ ಪ್ರಕೃತಿಯನ್ನು ನಾವು ನೋಡ್ಬೋದು ಅಷ್ಟೇನೆಯ. ಏನು ಮಾಡೋಕ್ಕಾಗುತ್ತೆ, ಬೆಂಗಳೂರಲ್ಲಿ ಕೆಲಸ ತುಂಬ ಜಾಸ್ತಿ ಇರುತ್ತೆ. ಶೇಖರಣ್ಣ ಒಬ್ಬರೇ ನೋಡ್ಕೊತಾರಲ್ವಾ ಹೋಟ್ಲ, ಅವ್ರಿಗೂ ಅಲ್ಲೂ ಮೇಂಟೈನ್ ಮಾಡಬೇಕು, ನಾವು ಆಗಲ್ಲ. ಅದಕ್ಕೋಸ್ಕರನೇ ಮದುವೆ ಆಗ್ಬಿಟ್ರೆ ನಾನು ಅಲ್ಲೇ ಸೆಟ್ಲ್ ಆಗ್ಬಿಡ್ತೀನಿ.
ಹಾ, ಅದೇ ಕೇಳೋಣ ಅಂತಿದ್ದೆ, ಮದ್ವೆ ಯಾವಾಗ ಹರೀಶ್?
ರಘು ಮದುವೆ ಮುಗಿಲಿ, ಆಮೇಲೆ ನನ್ನ ಮದುವೆ. ಅದೆಲ್ಲ ಬಿಡಿ, ಈಗ ಈ ದೇವಸ್ಥಾನದ ಬಗ್ಗೆ ಏನು ವಿಶೇಷ ಏನು ಗೊತ್ತಾ?
ಆ ಬೆಳಗ್ಗೆ ಹೇಳಿದ್ರಲ್ಲ ತುಂಬಾ ಪವರ್ಫುಲ್ ದೇವಸ್ಥಾನ ಅಂತ.
ಹಾ ಹೌದು, ಈಗ ಈ ದೇವರಿಗೆ ನವ ಜೋಡಿ ಅಂದರೆ ತುಂಬ ಇಷ್ಟ ಅಂತೆ. ಅದಕ್ಕೆ ಈ ಜೋಡಿಗಳಿಗೆ ಏನೇ ಬೇಡ್ಕೊಂಡ್ರೆ ಅವರು ಇಚ್ಛೆಯಂತೆ ಪೂರೈಸುವಂತೆ ಮಾಡುತ್ತಂತೆ ಈ ದೇವರು. ಹಾಗೆ ಅವರ ದೇವರು ಯಾವತ್ತೂ ಬೇರೆ ಮಾಡಲ್ವಂತೆ ಅವರಿಬ್ರು. ಅದಕ್ಕೆ ದೀಪನ್ನು ಮತ್ತೆ ಇಲ್ಲಿಗೆ ರಘುನು ಕರ್ಕೊಂಡು ಬಂದಿದ್ದು.
ಹೌದಾ, ತುಂಬಾ thanks. ಹಾಗೆ ನೀವು ಮದ್ವೆ ಆಗೋ ಹುಡುಗಿನ ಕರ್ಕೊಂಡು ಬಂದಿದ್ರೆ ಚೆನ್ನಾಗಿರ್ತಿತ್ತಲ್ವಾ?
ಯಾಕೆ ಖುಷಿ ಅವರೇ, ನಿಮ್ಮ ಜೊತೆ ಬರಬಾರ್ದಾಗಿತ್ತಾ? ಯಾವಾಗಲೂ ಅದನ್ನೇ ಮಾತಾಡ್ತಿರ್ತೀರಾ. ನಿಮಗೆ ನಿಮ್ಮ ಜೊತೆ ಬಂದಿರೋದು ಇಷ್ಟ ಆಗ್ಲಿಲ್ವಾ?
ಇಷ್ಟ ಇಲ್ಲ ಅಂತ ಹೇಗೆ ಹೇಳಿ ಹರೀಶ್? ಹಾ, ನೀವಂದ್ರೆ ಏನೇ ಒಂಥರ ಸೆಳೆತ, ಪ್ರೀತಿ. ನಿಮ್ಮನ್ನ ಎಷ್ಟು ಅವಾಯ್ಡ್ ಮಾಡಿರ್ಬೇಕು ಅಂದ್ಕೊಂಡ್ರು ಆಗ್ತಿಲ್ಲ ನನಗೆ. ಈ ಕ್ಷಣ ನೀವು ನನ್ನ ಜೊತೆನೇ ಇರೋ ಹಂಗೆ ನನ್ನ ಪುಣ್ಯ ಅಂದ್ಕೊಂಡಿದ್ದೀನಿ. ದಿನ ಕಳೆದ ಹಾಗೆ ನನ್ನ ಮನಸ್ಸಲ್ಲೂ ನೀವೇ ಬೇಕು ಅನ್ಸೋ ಥರ ಹಠ ಹುಟ್ಟುತ್ತಿದೆ. ಇಲ್ಲ ಇಲ್ಲ, ಇದೆಲ್ಲ ಒಳ್ಳೇದಲ್ಲ. ಅವನು ಇನ್ನೊಬ್ಬರಿಗೆ ಸ್ವಂತ, ನಾನು ಅವನಿಗೆ ಅವರಿಂದ ಕಿತ್ಕೊಳ್ಳೋದು ಸಂತೋಷವಾಗಿ ಯಾವತ್ತಿಗೂ ಜೀವನ ಮಾಡೋಕ್ಕೆ ಆಗಲ್ಲ. ಇಂಥ ಆಸೆಗಳನ್ನೆಲ್ಲ ಮನಸ್ಸಲ್ಲೇ ಅದ್ಮಿಟ್ಕೊಳ್ಬೇಕು. ಎಷ್ಟು ಹೇಳಿದ್ರು ಆಗ್ತಿಲ್ಲ. ಈ ಥರ ಯೋಚನೆ ಮಾಡಿದರೆ ನಾನು ಯಾವ ದೇವರು ಕೂಡ ಒಳ್ಳೇದು ಮಾಡಲ್ಲ ನನಗೆ. ಒಬ್ಬ ಗೆಳೆಯನ ಜೊತೆ ಹೋಗ್ತಿರೋದು ಅಂತ ಫೀಲ್ ಮಾಡಿಕೊಂಡ್ರೆ ಇಂಥ ಆಲೋಚನೆಗಳು ನನ್ನತ್ತ ಕಡಿಮೆ ಆಗ್ತವೆ. ತಪ್ಪಾಯಿತು ದೇವ್ರೇ.